ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಳ್ಳು ಬೆಲ್ಲನ ತಿಂದು ಸಿಹಿ ಸಿಹಿಯಾಗಿ ಮಾತಾಡಿ.
ಏನು ಇಷ್ಟನೇ
ನಮಸ್ತೆ ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ನಾವು ಹಿಂಗೆ ನಮ್ಮಮ್ಮ ಹಿಂಗೆ ಮಾಡ್ತಿದ್ವಿ, ಬೇಯಿಸ್ಕೊಂಡು ನಮ್ಮ ಬಸವನು ಮಾಡ್ತಿದ್ಲು, ನಮ್ಮ ಅವ್ವರು ಹಿಂಗೆ.
ಬಸಮಜ್ಜಿ ಆದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ರಾತ್ರಿ ಇವಾಗ ಕೂತ್ಕೊಂಡಿದ್ವಿ, ಪುರ್ಸತ್ತೆ ಇಲ್ಲತ್ತೆ, ಬರೀ ಅದಕ್ಕೆ ಅದ್ ಮಾಡು ಇದು ಮಾಡು.
ಇದು ಮಾಡು, ಇದು ಮಾಡು, ಅದು ಮಾಡು, ಎಲ್ಲ ಮನೆ ತುಂಬ ಇದ್ರೇ ಒಂಥರ ಏನೋ ಖುಷಿ ಖುಷಿ ಆಯಿತು. ಏನು ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಲೈಕ್ ಕರ್ನಾಟಕದ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್ ನ ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಬ್ರು ಎಳ್ಳು ಬೆಲ್ಲ ತಿಂದು ಸಿಹಿ ಸಿಹಿಯಾಗಿ ಮಾತಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್ ಲೈಕ್ ತುಂಬಾನೇ ಎಕ್ಸೈಟಿಂಗ್ ವ್ಲಾಗ್ ಅಂತಾನೆ ಹೇಳ್ಬೋದು. Because ಇವಾಗ ಇಂಟ್ರೋ ತುಂಬಾ ಲೇಟ್ ಆಗಿ ಕೊಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೆಲ್ಲ ಆಯ್ತು ಅದನ್ನ ನೀವು ಮುಂದೆ ವ್ಲಾಗ್ ಅಲ್ಲಿ ನೋಡ್ತೀರಾ. ಸೊ ಎಸ್, ಇವತ್ತು ಬಂದು ಸಂಕ್ರಾಂತಿ ಹಬ್ಬ ನಾವಂತೂ ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಹೇಗಿತ್ತು ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಅಂಡ್ 2024 ಸಂಕ್ರಾಂತಿ ಹಬ್ಬ ಲೈಕ್ ಈ ಒಂದು 2024 ವರ್ಷದ ಮೊದಲನೇ ಹಬ್ಬ. ಸೊ ಡೆಫಿನೆಟ್ಲಿ ಇದು ನಮಗೆ ಹೊಸ ವರ್ಷ ಅಲ್ಲ, ಬಟ್ ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಸಖತ್ ಜೋರಾಗಿ ಸೆಲೆಬ್ರೇಟ್ ಮಾಡಿರ್ತೀರಾ ಅಂತ ಅನ್ಕೊಂತೀನಿ. ಸೊ ಹೇಗ್ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅಂಡ್ ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಬನ್ನಿ ಕಂಪ್ಲೀಟ್ ವಿಡಿಯೋನ ನೋಡ್ಕೊಂಡ್ ಬನ್ನಿ ಹೇಗಿತ್ತು ಇವತ್ತಿನ ದಿನ ಅಂತ.
ಹಬ್ಬದ ಮುಂಜಾನೆ ನಾನು ವ್ಲಾಗ್ನ ಈ ರೀತಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎದ್ದ ತಕ್ಷಣ ಫಸ್ಟು ಬೆಡ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಸಿಂಬಾ ಹಾಗೂ ಲೋಲಾ ಬೇಗನೆ ಎದ್ಬಿಟ್ಟಿದ್ರಿಂದ ಬೆಡ್ ಕ್ಲೀನ್ ಮಾಡೋದು ಈಸಿ ಆಗುತ್ತೆ. ಏಕೆಂದರೆ ಮಕ್ಕಳು ಮಲಗಿರ್ಬೇಕಾದ್ರೆ ಅವ್ರನ್ನ ಡಿಸ್ಟರ್ಬ್ ಮಾಡಿ ಬೆಡ್ಡೆಲ್ಲ ಕ್ಲೀನ್ ಮಾಡೋದು ನನಗೆ ಇಷ್ಟ ಆಗಲ್ಲ. ಸೊ ಅವರೇ ಎದ್ದ ಮೇಲೇ ನಾನು ಯೂಶ್ವಲಿ ಕ್ಲೀನ್ ಮಾಡೋದು. ಅವತ್ತು ಸ್ವಲ್ಪ ಬೇಗನೆ ಎದ್ದಿದ್ರು. ಅಂದರೆ ನಾನು ಎದ್ದ ಮೇಲೆ ಸಿಂಬಾ ಜಾಸ್ತಿ ಹೊತ್ತು ಮಲಗೋದೇ ಇಲ್ಲ. ಆ್ಯಂಡ್ ಮಂಡ್ಯದಲ್ಲಿರಬೇಕಾದ್ರೆ ಲೋಲಾ ಜಾಸ್ತಿ ಹೊತ್ತು ಮಲಗೋದಿಲ್ಲ. ಸೊ ಹಾಗಾಗಿ ಬೇಗ ಎದ್ಬಿಟ್ಟಿದ್ರು. ಆ್ಯಂಡ್ ಎದ್ದ ತಕ್ಷಣ ನನಗೊಂದು ಅಭ್ಯಾಸ ಇದೆ, ಬೆಡ್ನ ಕ್ಲೀನ್ ಮಾಡಿಬಿಡೋದು. Because ಅಲ್ಲಿ ನಾವು ಅದೊಂದು ತುಂಬಾ ಒಳ್ಳೆ ಅಭ್ಯಾಸ ಅಂತ ನಾನೆಲ್ಲೋ ಓದಿದ್ದೀನಿ. ಸೊ ನಿಮ್ಮಲ್ಲಿ ಯಾರೆಲ್ಲ ಈ ಒಂದು ಅಭ್ಯಾಸನ ಕಲ್ಟಿವೇಟ್ ಮಾಡ್ಕೊಂಡಿದ್ದೀರಾ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಆ್ಯಂಡ್ ಅದಾದ ನಂತರ ಒಂದು ಸ್ವಲ್ಪ ಹೊರಗಡೆ ಹೋಗಿ ಈ ಥರ ಕಬ್ಬು ಮತ್ತು ಹಣ್ಣು ಹೂವು ಎಲ್ಲ ತೊಗೊಂಬರೋದಿತ್ತು. ಸೊ ಅದಕ್ಕೆ ನಾನು, ಪುನೀತ್ ಮತ್ತು ಲೋಲಾ ಮೂರು ಜನನೂ ಬಂದಿದ್ವಿ.
ಈ ಕಡೆ ಮಂಡ್ಯದ ಮಾರ್ಕೆಟ್ ಕಡೆ, ಅಂದರೆ ಮಾರ್ಕೆಟ್ಗೂ ಅಂತ ಹೋಗಲಿಲ್ಲ, ಅಲ್ಲಿ ಸರ್ಕಲ್ ಅಂತ ಇದೆ, ಅಲ್ಲಿಗೆ ಬಂದಿದ್ವಿ. ಇಲ್ಲೊಂದು ಸ್ವಲ್ಪ ಕಬ್ಬು ತೊಗೊಂಡ್ವಿ, ಮತ್ತು ಒಂದು ಸ್ವಲ್ಪ ಹೂವು ಮುಟ್ಕೊಳ್ಳೋಕ್ಕೆ ಸಂಜೆ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದರಿಂದ ಹೂವು ತೊಗೊಂಡು ಹಣ್ಣುಗಳು ತೊಗೊಂಡು ಮತ್ತು ಹೊರಟ್ವಿ. ಸಿಂಬಾನ ಬಂದು ಸುಮಂತ್ ಹತ್ರನೇ ಬಿಟ್ಟು ಬಂದಿದ್ವಿ. ಸೊ ಕಬ್ಬು ಬಂದ್ಬಿಟ್ಟು ನಾನು ಫಸ್ಟ್ ಟೈಮ್ ಈ ರೀತಿ ತಗೋತಾ ಇರೋದು. ಅಂದರೆ ರೈತರು ಅವರು ಬೆಳೆದಿದ್ದಂಥ ಕಬ್ಬನ್ನು ತೊಗೊಂಬಂದು ಮಾರ್ತಾಯಿದ್ರು. ಡೆಫಿನೆಟ್ಲಿ ಕಂಪ್ಯಾರಿಟಿವ್ಲಿ ನಮ್ಮ ಬ್ಯಾಂಗ್ಳೂರ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಪ್ರೈಸ್ ಇತ್ತು. ಚೆನ್ನಾಗಿತ್ತು ಕಬ್ಬು ಕೂಡ ಅಷ್ಟೇ, ತುಂಬ ಫ್ರೆಶ್ ಆಗಿ ಆವಾಗ ತಾನೇ ಅವರು ಇದು ಮಾಡ್ಕೊಂಡು ಬಂದಿದ್ದಂಥ ಕಬ್ಬನ್ನು ಮಾರ್ತಾಯಿದ್ರು. ಸೊ ಒಂಥರ ಚೆನ್ನಾಗಿರುತ್ತೆ. ಊರ ಕಡೆ ಏನು ಗೊತ್ತಾ, ಇದೆಲ್ಲನೂ ಪ್ರತಿಯೊಂದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸಿಗುತ್ತೆ. ಇಲ್ಲಿ ನಾವು ಅಷ್ಟು ಎಕ್ಸ್ಪೀರಿಯನ್ಸ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಊರ ಕಡೆ ಇದೆಲ್ಲ ತುಂಬಾ ಜಾಸ್ತಿ ಆಗುತ್ತೆ. ಇನ್ಫ್ಯಾಕ್ಟ್ ಪುನೀತ್ ನನಗೆ ಬೈಕಲ್ಲಿ ಹಾಗೆ ಬರ್ತಾ ಬರ್ತಾ ಹೇಳ್ತಾಯಿದ್ರು, ಜಾನ್ವಿ ನಾವು ಈ ಥರ ಕಬ್ಬೆಲ್ಲ ದುಡ್ಡು ಕಟ್ಟು ತೊಗೊಂಡಿದ್ದೇ ಇಲ್ಲ, ಯಾವುದಾದ್ರೂ ಹಿಂಗೆ ಹೋಗಬೇಕಾದ್ರೆ ರೋಡ್ ಸೈಡಲ್ಲಿ ಕಬ್ಬಿನ ಗದ್ದೆ ಇದ್ದರೆ ಹೋಗ್ಬಿಟ್ಟು ಹಂಗೆ ಒಂದು ಕಿತ್ಕೊಂಡು ತಿಂತಿದ್ವಿ, ಆ ಥರ ಎಲ್ಲ ಇತ್ತು. ನೋಡಿ ಇವಾಗ ಕಬ್ಬನ್ನು ಸಹ ದುಡ್ಡು ಕೊಟ್ಟು ತಗೊಳ್ಳೋ ಹಾಗಾಯಿತು ಅಂತ ಹೇಳ್ತಾಯಿದ್ರು. ಅವಾಗ ಆ್ಯಕ್ಚುಲಿ ಹೇಳ್ದೆ ನಾನು ಅವ್ರಿಗೆ, ಇವಾಗಲೂ ಕಾಲ ಮಿಂಚಿಲ್ಲ ಪುನಿ, ಹೋಗು ಅಲ್ಲೇ ರೋಡ್ ಸೈಡಲ್ಲಿ ಒಂದು ಸ್ವಲ್ಪ ಮುಂದೆ ಹೋದರೆ ಎಲ್ಲ ಗದ್ದೆಗಳೆಲ್ಲ ಬರುತ್ತೆ, ಅಲ್ಲಿ ಹೋಗ್ಬಿಟ್ಟು ಒಂದು ಕಬ್ಬೇನಾದರೂ ಕುಯ್ಕೊಂಬರೋ ಹಾಗಿದ್ರೆ ಬರೋ ತೊಗೊಂಬ ಹೋಗು ಅಂತ. ಬಟ್ ಅವಾಗ ಹೇಳ್ತಾಯಿದ್ರು, ಅಯ್ಯೋ ಇವಾಗ ಎಲ್ಲಿ ಹೋಗ್ತೀಯ ಹೋಗು ಅಂತ. ಸೊ ಎಲ್ಲ ಟೈಮ್ ಚಿಕ್ಕ ವಯಸ್ಸಲ್ಲಿ ಮಾಡಿದಂಥ ಒಂದು ಆಟಗಳು ಪ್ರತಿಯೊಂದನ್ನು ದೊಡ್ಡವ್ರು ಆಗ್ತಾ ಆಗ್ತಾ ಹೇಗೆ ನಿಲ್ಲಿಸ್ಬಿಡ್ತೀವಿ ಅಂತ ಅನ್ನಿಸ್ತು. ಆ್ಯಂಡ್ ಇವಾಗ ನಾವು ಅಂದರೆ ಇದು ಮಾವಿನ ಎಲೆ ಎಲ್ಲ ತೊಗೊಂಬಂದಿದ್ವಿ. ಸೊ ಅಮ್ಮ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ, ತಲೆಗೆ ಸ್ನಾನ ಮಾಡಿ ಪೂಜೆಗೆ ಅಂತ ತಯಾರಿ ಮಾಡ್ಕೊತಾಯಿದ್ರು. Because ನಾವು ಒಂದಿನ ಮುಂಚೆ ದೇವ್ರ ಪಾತ್ರೆ ಎಲ್ಲ ತೊಳೆದಿರ್ತಿದ್ವಿ ಯೂಶ್ವಲಿ, ಬಟ್ ಈ ಸತಿ ತೊಳೆದಿರಲಿಲ್ಲ ದೇವ್ರ ಪಾತ್ರೆ. ಪೂಜೆ ಹಬ್ಬದ ದಿವಸನೇ ಅಮ್ಮ ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದು. ಸೊ ಅದಕ್ಕೆ ಅವರು ಬೇಗನೆ ತಲೆಗೆ ಸ್ನಾನ ಎಲ್ಲ ಮಾಡಿ ಫಸ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ಮಾವಿನ ಎಲೆ, ಯಾವುದೇ ಹಬ್ಬ ಆಗಲಿ ಬಾಗಿಲಿಗೆ ಈ ಥರ ಮಾವಿನ ಎಲೆ ತೋರಣ ಕಟ್ಟೋದೇ ಏನೋ ಒಂಥರ ಲಕ್ಷಣ ಬಾಗಿಲಿಗೆ ಅಂತ ಅನಿಸುತ್ತೆ. ಆ್ಯಂಡ್ ಇವಾಗ ಅಮ್ಮ ಇಲ್ಲಿ ಬಂದು ಕಂಪ್ಲೀಟಾಗಿ ದೇವ್ರ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡು ಎಲ್ಲ ಜೋಡಿಸ್ಕೊತಾ ಇದ್ದಾರೆ. ಆ್ಯಂಡ್ ಅದೇ ಟೈಮ್ಗೆ ನಾನು ಬಂದು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ವಿ. ಹೌದು, ಯೂಶ್ವಲಿ ಲೈಕ್ ಹಬ್ಬದ ದಿನ, ಸ್ಪೆಷಲಿ ಸಂಕ್ರಾಂತಿ ಹಬ್ಬದ ದಿನ ಮನೇಲಿ ಸಿಹಿ ಪೊಂಗಲ್ ಹಾಗೂ ಖಾರ ಪೊಂಗಲ್ನ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಅಮ್ಮ ಇಡ್ಲಿ ಹಿಟ್ಟನ್ನು ರುಬ್ಬಿಟ್ಟಿದ್ರು, ಸೊ ಇಡ್ಲಿ ಮಾಡ್ತಾಯಿದ್ದೀವಿ. ಯಾಕಪ್ಪ ಅಂದರೆ ಪುನೀತ್ ಹಾಗೂ ಸುಮಂತ್ ಇಬ್ರಿಗೂ ಪೊಂಗಲ್ ಇಷ್ಟ ಆಗಲ್ಲ, ಅವ್ರು ಪೊಂಗಲ್ ತಿನ್ನೋದೇ ಇಲ್ಲ. ಇನ್ಫ್ಯಾಕ್ಟ್ ಮಾಡಿದ್ರೂ ಸಹ ಸುಮ್ಮನೆ ಏನಾದರೂ ಒಂದು ಇದು ಮಾಡ್ತಾ ಇರ್ತಾರೆ. ಅದಕ್ಕೆ ಹಬ್ಬದ ದಿವಸ ಏನೂ ಕಿರಿಕ್ ಮಾಡಬಾರ್ದು ಮಕ್ಕಳು ಅಂತ ಹೇಳ್ಬಿಟ್ಟು ಅಮ್ಮ ಇಡ್ಲಿ ಹಿಟ್ಟನ್ನೇ ರುಬ್ಬಿಟ್ಟಿದ್ರು. ಇಡ್ಲಿನೇ ಮಾಡೋಣ, because ಅವ್ರಿಗೆ ಇಡ್ಲಿ ಇಷ್ಟ. ಇಡ್ಲಿ ಜೊತೆ ಈ ಥರ ಮಿಕ್ಸ್ ತರಕಾರಿ ಎಲ್ಲ ಹಾಕ್ಬಿಟ್ಟು ಅಮ್ಮ ಸಾಗು ಥರ ಮಾಡ್ತಾರೆ, ಅದಿಷ್ಟ. ಸೊ ಸರಿ, ಮಕ್ಳಿಗೆ ಇಷ್ಟ ಆದಂತಲೇ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಆ್ಯಂಡ್ ಹಬ್ಬ ಯಾವಾಗ ಅನ್ಸ್ಕೊಳ್ಳೋದು ಅಂದರೆ, ನಾವು ಇಷ್ಟಪಟ್ಟು ಅಂಥ ಒಂದು ಲೈಕ್ ಡಿಶ್ನ ತಿಂದಾಗ ಅದೊಂಥರ ಮನಸ್ಸು ತೃಪ್ತಿ ಆದಾಗ ಹಬ್ಬ ಕಂಪ್ಲೀಟ್ ಆಯಿತು ಅಂತ ಫೀಲ್ ಆಗುತ್ತೆ. ಸೊ ಅದಕ್ಕೇ ಸರಿ ಆಯಿತು, ಪೊಂಗಲಾದರೂ ಸಂಕ್ರಾಂತಿ ಹಬ್ಬ ಆದರೂ ಪರವಾಗಿಲ್ಲ, ಇದನ್ನೇ ಮಾಡಲಿ, ಇಡ್ಲಿನೇ ಮಾಡಲಿ ಅಂತ ಅಂದ್ಕೊಂಡೆ. ನನಗೂ ಇಡ್ಲಿ ಸಿಕ್ಕಾಪಟ್ಟೆ ಇಷ್ಟ. ಸೊ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ದಿವಸ ಇಡ್ಲಿ ತಿಂಡಿಯಾಗಿತ್ತು.
ಹಾಗೂ ಅಮ್ಮ ಪೂಜೆ ಮಾಡಿ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ತಿಂಡಿ ತಯಾರಿ ಮಾಡ್ತಾಯಿದ್ದೆ. ಸೊ ಹೀಗೆ ಸೈಮಲ್ಟೇನಿಯಸ್ಲಿ ನಾನೊಂದು ಕೆಲಸ ಅವರೊಂದು ಕೆಲಸ ಮಾಡ್ಕೊಂಡು ಹೋಗಬೇಕಾದ್ರೆ ಕೆಲಸ ಈಸಿ ಆಗುತ್ತೆ ನಮಗೆ. ಮತ್ತು ತುಂಬ ಜಾಸ್ತಿ ಒಬ್ಬರ ಮೇಲೆ ಪ್ರೆಷರ್ ಅಂತ ಅನ್ಸೋದಿಲ್ಲ. ಇದು ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, because ಇದು ನಾವು ಯೂಶ್ವಲಿ ಫೇಸ್ ಮಾಡುವಂಥದ್ದು. ಆ್ಯಂಡ್ ಇವಾಗ ಕಲಶ ಎಲ್ಲ ತೊಳೆದು ನೀಟಾಗಿ ಇಡ್ತಾಯಿದ್ದಾರೆ. ಸೊ ಅಮ್ಮ ಕಲಶ ತೊಳಿಬೇಕಾದ್ರೆ ಹೇಳ್ತಾಯಿದ್ರು ಒಂದು ಏನಪ್ಪ ಅಂದರೆ,
ನಮ್ಮ ಮನೇಲಿ ಯಾರ ಕಾಯಿ ಸುರ್ಕೊಳ್ಳಿ, ಕಣ್ಣು ದೇವ್ರು ಕಾಂಡೇ ಕಾಣ್ತವೆ.
ಹ್ಮ್.
ಆಗಿನಿಂದಲೂ ಹಂಗೆ ನಾನು ಅಬ್ಸರ್ವ್ ಮಾಡ್ತೀನಿ.
ಏಕೆ?
ಅದೇನೋಪ್ಪ ಏನು ಇಷ್ಟನೇ ಶಿವನ್ಗೆ ಕಣ್ಬಿಟ್ಕೊ ಕೂತ್ಕೋಕೆ ನೋಡ್ತಾ ಇದ್ದಾನೇನೋ ಪಾಪ. ಏನ್ ಮಾಡೋರು ಮಂಗಮ್ಮ ಸಂಸಾರ ಅಂತ. ಅದ್ರಲ್ಲೂ ಹಂಗೆ ಹೇಮುಗ್ ಅಷ್ಟು ಹೇಳಿದ್ದೀನಿ, ಅದ್ರಲ್ಲೂ ಹಂಗೆ ಇದರಲ್ಲೂ ಹಂಗೆ. ಸಕ್ಕರೆ ಹೆಚ್ಚು ಹಾಕು ಅವೆಲ್ಲ ಒಂದೊಂದು ಕೊಡಿಲಿ ಒಂದೇನು ನೋಡ ಹುಡುಗನ
ಒಂದು ತಟ್ಟೆಲಿ ಇಟ್ಕೊಡಮ್ಮ, ಹಿಂಗೆ ವಿಡಿಯೋ ಮಾಡಿ.
ಇಟ್ಕೊಡು. ತಟ್ಟೆಲೆ ಮಡಗ್ಬೇಕು ಇವ. ಮೀನು ದೇವ್ರಿಗೆ ಇಂಪಾರ್ಟೆಂಟು, ಕುದುರೆ. ಮತ್ತೆ ಎಳ್ಳು.
ಆ್ಯಂಡ್ ಅಮ್ಮ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ತಿಂಡಿ ಕೂಡ ರೆಡಿಯಾಗಿತ್ತು. ಇಡ್ಲಿ ಎಲ್ಲ ಫುಲ್ ರೆಡಿಯಾಗಿತ್ತು, ನೋಡ್ಬೋದು ನೀವು. ಸೊ ನಾನಿನ್ನೂ ಸ್ನಾನ ಮಾಡಿರಲಿಲ್ಲ, because ಇಬ್ಬರು ಮಕ್ಕಳಿರೋದ್ರಿಂದ ಇಲ್ಲಿ ಲೈಕ್ ಅವರಿಬ್ರಿಗೂ ತಿಂಡಿ ತಿನ್ನಿಸಿ, ಅವರಿಬ್ರಿಗೂ ಹಾಲು ಫಸ್ಟು, ಅದಾದ ನಂತರ ತಿಂಡಿ ಮತ್ತು ಸ್ನಾನ, ಅವ್ರು ರೆಡಿ ಎಲ್ಲ ಮಾಡಿದ ನಂತರ ನಾನು ಓಕೆ ಒಂದೇ ಸತಿ ನೀಟಾಗಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಅದರಿಂದ ಒಂದು ಸ್ವಲ್ಪ ನಂದು ಲೇಟ್ ಆಯಿತು. ಬಟ್ ಏನಪ್ಪ ಅಂದರೆ ಮನೇಲಿ ಟೈಮು ಕರೆಕ್ಟಾಗಿ ಪೂಜೆ ಆಗೋದು ಮೇನ್ ಮುಖ್ಯ ಆಗಿತ್ತು. ಆ್ಯಂಡ್ ಟೈಮು ಕರೆಕ್ಟಾಗಿ ಬೆಳಗ್ಗೆ ಅಷ್ಟು ಪೂಜೆಯೂ ಕೂಡ ಆಯಿತು. ಸೊ ಕೆಲವೊಮ್ಮೆ ಅಮ್ಮ ಏನು ಮಾಡ್ತಾರೆ ಅಂದರೆ, ನಾನಿವಾಗ ಪೂಜೆ ಮಾಡ್ತಾ ಇರಬೇಕಾದ್ರೆ ಅವ್ರು ಈ ಥರ ಬೇರೆ ಕೆಲಸ ಎಲ್ಲ ಅಂದರೆ ತಿಂಡಿ ಮಾಡೋದಾಗಲಿ ಅಥವಾ ಲಕ್ಷಿತ್ಗೆ ತಿಂಡಿ ತಿನ್ನಿಸೋದಾಗಲಿ ಅದೆಲ್ಲ ಅವ್ರು ಮಾಡಿಬಿಡ್ತಾರೆ. ಸೊ ಈ ರೀತಿಯಾಗಿ ಮಾಡ್ಕೊತಾ ಇರ್ತೀವಿ. ಆ್ಯಂಡ್ ಇಡ್ಲಿ ಕೂಡ ನೋಡ್ಬೋದು ನೀವು, ತುಂಬ ಸಾಫ್ಟಾಗಿ ಫ್ಲಫಿಯಾಗಿ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಹಿಟ್ಟು ಸ್ವಲ್ಪ ತೆಳ್ಳಾಗೋಗಿತ್ತು. ಆವಾಗ ಹಿಟ್ಟು ಅಂದರೆ ಇಡ್ಲಿಗೆ ಬಿಡಬೇಕಾದ್ರೇ ಅನ್ಕೋತಾ ಇದ್ದೆ ಹೇಗಾಗುತ್ತೋ ಹೇಗೋ ಗೊತ್ತಿಲ್ಲ ಅಂತ. Because ಅಮ್ಮನೂ ಹೇಳ್ತಿದ್ರು, ಹೌದು ಹಿಟ್ಟು ಒಂದು ಸ್ವಲ್ಪ ತೆಳ್ಳಗಾಗೋಯ್ತು, ತೆಳ್ಳಗೆ ರುಬ್ಬಿಟ್ಟೆ ನಾನು ಅಂತ ಹೇಳ್ತಾಯಿದ್ರು.
ಆ್ಯಂಡ್ ಹಾಗೆ ಲಕ್ಷಿತ್ಗೆ ಹಾಕ್ಕೊಟ್ಟೆ ಪುನೀತನ ಹತ್ರ. ಸೊ ಪುನೀತೆ ತಿನ್ನಿಸ್ಬಿಡ್ತಾರೆ. ಈ ಥರ ಇಡ್ಲಿ, ದೋಸೆ, ಚಪಾತಿ ಈ ಥರದ್ದೆಲ್ಲ ತಿನ್ನಿಸ್ಬಿಡ್ತಾರೆ. ರೈಸ್ ಐಟಮ್ಸ್ ಆದರೆ ನಾನು ತಿನ್ನಿಸ್ತೀನಿ, ಇಲ್ಲಾಂದರೆ ಇದೆಲ್ಲ ತಿನ್ನಿಸ್ಬಿಡ್ತಾರೆ. ಆ್ಯಂಡ್ ಇವಾಗ ನಂದು ಕೂಡ ಸ್ನಾನ ಎಲ್ಲ ಆಗಿ ಮತ್ತು ನಾನು ಕೂಡ ಪೂಜೆ ಮಾಡೋಣ ಅಂತ ಬಂದೆ. ಆ್ಯಂಡ್ ಇದು ಸಕ್ಕರೆ ಅಚ್ಚು ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನನಗೆ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಬೇಕಾದ್ರೆ, ಅಂದರೆ ಫಸ್ಟ್ ಟೈಮ್ ಓಕೆ ನಾನು ಅದಕ್ಕೊಂದು ಪಾರ್ಟ್ ಆಗಿದ್ನಲ್ಲ ಅದು ಮಾಡೋದಕ್ಕೆ ಅನ್ನೋ ಒಂದು ಖುಷಿ ಜಾಸ್ತಿ ಇತ್ತು.
ಸನಿ ಸಗರಿ ಮಗ ಪರಿ ಸನಿ ಸಗರಿ ಮಗ ಪರಿ ಸನಿ ರಿ ಪ ಸನಿ ಸಗರಿ ಮಗ ಪರಿ ಸನಿ ಸಗರಿ ಮಗ ಪರಿ ಸನಿ ರಿ ಪ ಸ ಸನಿ ಸ ದ ಪ ಮ ಸ ಸನಿ ಸ ಪ ಮ ಗ ಸ ಸನಿ ಸ ದ ಪ ಮ ಸ ಸನಿ ಸ ಪ ಮ ಗ ಸ ಸನಿ ಸ ಮ ಗ ರಿ ರಿ ಸ ರಿ ನಿ ಪ ಸ ನಿ ದ ಪ ಮ ಗ ರಿ ಸನಿ ಸ ಗ ರಿ ಮ ಗ ಪ ರಿ ಸನಿ ಸ ಗ ರಿ ಮ ಗ ಪ ರಿ ಸನಿ ರಿ ಪ.
ನಮಸ್ತೆ ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತುತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸೊ ಇದು ನಮ್ಮ ಬ್ರೇಕ್ಫಾಸ್ಟ್ ಇಡ್ಲಿ, ಅವರೆಕಾಯಿ ಗೊಜ್ಜು ಹಾಗೂ ಒಂದು ಸ್ವಲ್ಪ ಕಡಲೆ ಬೀಜದ ಚಟ್ನಿ. Because ಕಡಲೆ ಬೀಜದ ಚಟ್ನಿ ಬಂದ್ಬಿಟ್ಟು ಪುನೀತಿಗೆ ಜಾಸ್ತಿ ಇಷ್ಟ, ಹಾಗೂ ಅವ್ರಿಗೆ ಇಡ್ಲಿ ಮಾಡಿದಾಗ ಈ ಥರ ಚಟ್ನಿ ಏನಾದರೂ ಮಾಡಲೇಬೇಕು. ಸೊ ಅದಕ್ಕೆ ಕಡಲೆ ಬೀಜದ ಚಟ್ನಿನ ಮಾಡಿದ್ದೆ. ಆ್ಯಂಡ್ ಇವಾಗ ನಾನು ಸಹ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದು ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೆ. ಹಾಗೆ ಅಮ್ಮ ನೋಡ್ಬೋದು ಅಲ್ಲಿ ಅವ್ರು ತರಕಾರಿ ಎಲ್ಲ ಕಟ್ ಮಾಡ್ಕೊತಾಯಿದ್ರು. ಸೊ ಲೈಕ್ ಮಧ್ಯಾಹ್ನದ ಅಡುಗೆಗೆ ಅಂತ. ಆ್ಯಂಡ್ ಮಧ್ಯಾಹ್ನ ಅಡುಗೆ ಬಂದುಬಿಟ್ಟು ಇನ್ನೊಂದು ಸ್ಪೆಷಲ್ ಡಿಶ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಅಂದರೆ ತಾಳದ ಅಂತ ಏನೋ ಕರೀತಾರೆ ಅದನ್ನು. ಸೊ ಅದು ಯಾವ ರೀತಿಯಾಗಿ ಮಾಡೋದು ಅಂತ ಮುಂದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಆಯಿತಾ. ಆ್ಯಕ್ಚುಲಿ ಹೇಳ್ತಾಯಿದ್ರು ಇದನ್ನು ಬಂದುಬಿಟ್ಟು ಅವರ ಅತ್ತೆ ಹಾಗೂ ಅವರ ಅಮ್ಮ ಮಾಡ್ತಾಯಿದ್ರಂತೆ ಈ ಥರ ಸಂಕ್ರಾಂತಿ ಹಬ್ಬಕ್ಕೆ. ಸೊ ಇವತ್ತು ನಾನು ಅದನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಆ್ಯಂಡ್ ಇನ್ನೊಂದು ಏನು ಖುಷಿಯಪ್ಪ ಅಂದರೆ, ಸೊ ನನ್ನ ವೀಡಿಯೋಸ್ಗೆ ಬಂದುಬಿಟ್ಟು ನಮ್ಮ ಅತ್ತೆಯ ಸಪೋರ್ಟ್ ಎಷ್ಟಿದೆ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಸೊ ಇದು ನೀವು ನನ್ನ ವೀಡಿಯೋಸಲ್ಲೇ ನೋಡ್ಬೋದು, ಲೈಕ್ ನಮ್ಮ ಅತ್ತೆಯ ಸಪೋರ್ಟ್ ಎಷ್ಟಿದೆ ಅಂತ. ಇನ್ಫ್ಯಾಕ್ಟ್ ಅವ್ರು ನನ್ನ ವೀಡಿಯೋಸ್ಗೋಸ್ಕರ ನಮ್ಮಮ್ಮ ಹೇಗೆ ನನಗೆ ಸಪೋರ್ಟ್ ಮಾಡ್ತಾರೋ ಅವರು ಕೂಡ ಹಾಗೆ ಸಪೋರ್ಟ್ ಮಾಡ್ತಾರೆ. ಮಮ್ಮಿ ಹೇಗೆ ಇವಾಗ ಏನಾದರೂ ಒಂದು ರೆಸಿಪಿ ಮಾಡಬೇಕಾದ್ರೆ ಮಮ್ಮಿ ನನ್ನ ಶೂಟ್ ಮಾಡ್ಕೊತೀನಿ, ಒಂದು ಸ್ವಲ್ಪ ನಿಧಾನಕ್ಕೆ ಮಾಡು ಅಂತ ಹೇಳಿದಾಗ ನಮ್ಮಮ್ಮ ಅಷ್ಟೇ ತಾಳ್ಮೆಯಿಂದ ಮಾಡ್ತಾ ಇರ್ತಾರೆ. ಸೊ ನಮ್ಮ ಅತ್ತೆನೂ ಇನ್ಫ್ಯಾಕ್ಟ್ ಅದನ್ನು ಟ್ರೈ ಮಾಡ್ತಾರೆ. ಓಕೆ ಫೈನ್, ಅವ್ಳು ಶೂಟ್ ಮಾಡ್ಕೊಳ್ಳಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ ಹಾಕು ಜಾನ್ವಿ ಅಂತ ನನಗೆ ಹೇಳ್ತಾನೆ ಇರ್ತಾರೆ. ಅದೇ ಅದೇ ರೆಸಿಪೀಸ್ ಹಾಕಬೇಡ, ಬೇರೆ ಬೇರೆ ರೆಸಿಪೀಸ್ ಹಾಕು, ಯಾರಿಗೂ ಗೊತ್ತಿಲ್ಲದಿರುವಂಥ ರೆಸಿಪೀಸ್ ಎಲ್ಲ ಹಾಕು ಅಂತ. ಸೊ ಖುಷಿ ಆಗುತ್ತೆ, ಲೈಕ್ ಎಲ್ಲೋ ಒಂದು ಕಡೆ ಅವ್ರು ನನಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅನ್ನೋ ಒಂದು ಖುಷಿ ಜಾಸ್ತಿ ಆಗುತ್ತೆ. ಆ್ಯಂಡ್ ನಮ್ಮ ಇಬ್ಬರ ಬಾಂಡಿಂಗ್ ಯಾವ ರೀತಿ ಅಂದರೆ, ಡೆಫಿನೆಟ್ಲಿ ಅತ್ತೆ ಸೊಸೆ ಬಾಂಡಿಂಗು ಇದೆ. ಕೆಲವೊಮ್ಮೆ ಅತ್ತೆ ಸೊಸೆ ಬಾಂಡಿಂಗ್ ಬಂದುಬಿಡುತ್ತೆ, ಕೆಲವೊಮ್ಮೆ ಅಮ್ಮ ಮಗಳು ಬಾಂಡಿಂಗ್ ಇರುತ್ತೆ. ಸೊ ಈ ರೀತಿಯಾಗಿ ಕೆಲವೊಂದು ಈ ಥರ ಚಿಕ್ಕ ಪುಟ್ಟದ್ದು ಬರುತ್ತೆ ಹೋಗುತ್ತೆ, ಬಟ್ ನಾವಿಬ್ಬರೂ ಸಹ ಅದನ್ನು ತುಂಬ ಜಾಸ್ತಿ ತಲೆಗೆ ಹಾಕ್ಕೊಳ್ಳೋದಿಲ್ಲ. ಸೊ ಅದರಿಂದ ಪ್ರಾಬಬ್ಲಿ ನಮ್ಮ ರಿಲೇಷನ್ಶಿಪ್ ಏನಿದೆಯೋ ಅದು ಇನ್ನೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟಚ್ ವುಡ್, ಹೀಗೆ ಇರಲಿ.
ಈ ತೊಗರಿ ಇದು ಎಂಥದ್ದಿದು
ಹೇಳಮ್ಮ.
ಹಸಿ ಅವರೆಕಾಯಿ, ನೆಲ ಅವರೆಕಾಯಿ, ತಾಳ್ದ.
ತಾಳ್ದ. ಇವಾಗ ಹಸಿ ಅವರೆಕಾಯಿ, ನೆಲ್ಲ ಅವರೆಕಾಯಿ ಎಲ್ಲ ಹಾಕಿ, ತರಕಾರಿಗಳು ಹಾಕಿ
ತಾಳ್ದ ಮಾಡ್ತೀವಿ. ಮಾಡುವಾಗ ತೋರಿಸುವ ಸುಮ್ಮನೆ ಈಗೇನು ಹೇಳಿ.
ಸರಿ, ನಾನು ಸಿಂಬಾಗಿಲ್ ಕಿಚಡಿ ಇಟ್ಟಿದ್ದೀನಿ. ಕಿಚಡಿ ವಿತ್ ಖಾರ ಪೊಂಗಲ್ ಎರಡು ಆಗ್ಬೇಕು ಅಂತ ಅವನ್ಗೆ.
ನಾವು ಹಿಂಗೆ ನಮ್ಮಮ್ಮ ಹಿಂಗೆ ಮಾಡ್ತಿದ್ದಿದ್ದು ಬೇಯಿಸ್ಕೊಂಡು.
ಬಸಮ್ಮಜ್ಜಿ.
ಬಸಮ್ಮನು ಮಾಡ್ತಿದ್ಲು, ನಮ್ಮ ಅವ್ವರು ಹಿಂಗೆ ಸಂಕ್ರಾಂತಿ ಹಸಿ
ದರ ಸಿಂಕಿರ ಹಂಗಂದ್ರೆ ಇವತ್ತು ಇದು ಮಾಡಿರ್ತಾರೆ.
ಹಸಿ ತೊಗರಿಕಾಯಿ ಹಸಿದು ತಾಳ್ದ ಮಾಡ್ತಿದ್ವಿ.
ಅಂದ್ರೆ ಎಲ್ಲಾ ತರದ ಕಾಳು, ಎಲ್ಲಾ ತರದ ಇದು ಅಂದ್ರೆ ಹಸಿ ಕಾಳು ಮತ್ತೆ ಇದೆಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ, ತರಕಾರಿ ಅದೆಲ್ಲ ಹಾಕ್ಬಿಟ್ಟು, ಹೊಸ ತರಕಾರಿ, ಹೊಸ ಬೆಳೆ, ಹೊಸ ಮಳೆ.
ಹಿಂಗೆ ಮಾಡ್ತಿದ್ವಿ.
ಇವಾಗ ಇದನ್ನ ಪಲ್ಯ ಮಾಡ್ಬಿಟ್ಟು ಆಮೇಲೆ ಅದ್ರದ್ದೇ ಬಸ್ಸಾರು ಮಾಡೋದು. ಡಿಫ್ರೆಂಟ್ ರೆಸಿಪಿ. ಇದರಲ್ಲಿ ತರಕಾರಿಗಳು ಮತ್ತೆ ಹಸಿ ಕಾಳು ಎಲ್ಲ ಪ್ರತಿಯೊಂದನ್ನು ಹಾಕಿದ್ದಾರೆ.
ಇಲ್ಲಿ ತೋರಿಸ್ತಿದ್ದಿಲ್ಲ ಇಲ್ಲೇ.
ಏನೇನಮ್ಮ ಇದ್ರೊಳಗೆ? ಈರುಳ್ಳಿ,
ಈರುಳ್ಳಿ, ಟಮಾಟ, ಚಕ್ಕೆ, ಲವಂಗ, ಗಸಗಸೆ, ಹುರ್ಗಡ್ಲೆ, ಕಾಯಿ.
ಈರುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ, ಹುರ್ಗಡ್ಲೆ, ಗಸಗಸೆ,
ಕಾಯಿ,
ಆಮೇಲೆ
ಧನಿಯಾ ಪೌಡರ್.
ಧನಿಯಾ ಪೌಡ್ರು.
ಸೊ ಫ್ರೆಂಡ್ಸ್, ಈ ಒಂದು ತಾಳದ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಹೇಗೆ ಅಂದರೆ, ಫಸ್ಟು ಬಂದು ಈ ಹಸಿ ಕಾಳು ಅಂದರೆ ಅವರೆಕಾಯಿ ಮತ್ತು ಎಲ್ಲ ಥರದ ತರಕಾರಿ ಮತ್ತು ಇನ್ನೊಂದು ಯಾವುದು ಹೇಳಿದ್ರಲ್ಲಪ್ಪ ಅಮ್ಮ ಆವಾಗಲೇ, ಹಿತ್ಲ ಅವರೆಕಾಯಿ ಅಂತ ಕರಿತೀವಿ ನಾವು ಅದನ್ನ. ಸೊ ಅದನ್ನೆಲ್ಲನೂ ಹಾಕ್ಬಿಟ್ಟು ಕೂಗಿಸ್ಕೋತಾರೆ. ಒಂದು ಸ್ವಲ್ಪ ಒಂದು ವಿಸಿಲ್, ಎರಡು ವಿಸಿಲ್ ಆ ಥರ ಕೂಗಿಸ್ಕೋತಾರೆ. ಸೊ ಕೂಗಿಸ್ಕೊಂಡು ಅದನ್ನ ಸಪ್ರೇಟಾಗಿ ಇಟ್ಕೊತಾರೆ. ಅದನ್ನು ನೀರೆಲ್ಲ ಬಸ್ದುಬಿಟ್ಟು ಅದನ್ನ ಸಪ್ರೇಟಾಗಿ ಇಟ್ಕೊಂಡಿರ್ತಾರೆ. ಅದಾದ ನಂತರ ಈ ಒಂದು ಖಾರ ಅಂದರೆ ಏನು ರೆಡಿ ಮಾಡ್ಕೊಂಡಿದ್ದಾರಲ್ಲ ಮಸಾಲೆ, ಅದು ಆಗಲೇ ನೋಡಿದ್ರಲ್ಲ, ಸೊ ಆ ಮಸಾಲೆನ ಒಗ್ಗರಣೆಗೆ ಹಾಕ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡು ಅದನ್ನು ಒಗ್ಗರಣೆಗೆ ಹಾಕಿದ ನಂತರ ಈ ಮಸಾಲೆನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾರೆ. ಸೊ ಮಸಾಲೆದು ಹಸಿ ವಾಸನೆ ಅಥವಾ ಹೋಗೋ ತನಕನೂ ಫ್ರೈ ಮಾಡ್ತಾರೆ. ಅದಾದ ನಂತರ ಏನು ಬಸ್ತಿಟ್ಕೊಂಡಿದ್ದಾರಲ್ಲ ತರಕಾರಿ ಮತ್ತು ಕಾಳು, ಹಸಿ ಕಾಳು ಎಲ್ಲ ಪ್ರತಿಯೊಂದೂ ಇದಕ್ಕೆ ಹಾಕ್ತಾರೆ. ಹಾಕಿಬಿಟ್ಟು ಒಂದು ಸ್ವಲ್ಪ ಹೀಗೇ ಒಂದು ಸ್ವಲ್ಪ ಅಂದರೆ because ಇದು ಮಸಾಲೆನ ಚೆನ್ನಾಗಿ ಫಸ್ಟೇ ಫ್ರೈ ಮಾಡ್ಕೊಂಡಿರೋದ್ರಿಂದ ತುಂಬ ಜಾಸ್ತಿ ಏನು ಕುದಿಸೋದಿಲ್ಲ. ಮತ್ತು ನೀರು ಕೂಡ ಅಷ್ಟೇ ತುಂಬ ಕಡಿಮೆ, ಲೈಕ್ ಸುಮ್ಮನೆ ಅದೇನೋ ಅದು ಹೊಂದಕ್ಕೆ ಅಂತ ನೀರು ಹಾಕ್ಕೊತಾರೆ ಅಂತ ಹೇಳಿದ್ರು ಅಮ್ಮ. ಸೊ ಈ ರೀತಿಯಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಆ ಮಸಾಲೆ ಮತ್ತು ಆ ತರಕಾರಿ ಎಲ್ಲ ಚೆನ್ನಾಗಿ ಒಂದು ಸಮವಾಗಿ ಬರಬೇಕು, ಆ ರೀತಿಯಾಗಿ ಮಾಡಿಕೊಂಡು ಇದು ಮಾಡ್ಕೋತಾರೆ. ಸೊ ಇದು ಬಂದು ತಾಳದ ಅಂತ, ಹಸಿ ತರಕಾರಿ ತಾಳದ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ನೀವೇನಾದರೂ ಆಲ್ರೆಡಿ ನಿಮಗೆ ಈ ರೆಸಿಪಿ ಗೊತ್ತು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಗೊತ್ತಿಲ್ಲ ಅಂದರೆ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ, ಹಾಗೂ ಟ್ರೈ ಮಾಡಿದ ನಂತರ ನಿಮ್ಗೆ ಹೇಗೆ ಅನ್ನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ. ಆ್ಯಂಡ್ ಇವಾಗ ಇದ್ರದ್ದು ಬಸ್ತಿರೋ ನೀರೇನಿತ್ತಲ್ಲ ಅದರದ್ದೇನೆ ಬಸ್ಸಾರು ಕೂಡ ಮಾಡಿದ್ರು, ಅದು ತುಂಬ ಚೆನ್ನಾಗಿತ್ತು.
ರೀ ಪುನೀತಾ, ತಾಳದ ತಿಂದಿಲ್ವ ನೀನು?
ಬಾಯಿಗೆ ಎದ್ಬಿಟ್ಟ ಅವನು. ನೋಡು ಒಂಚೂರು ಉಪ್ಪ ಹಾಕಿ, ಒಂಚೂರು ಉಪ್ಪು ಕಡೆ.
ಸರಿ, ಸುಟ್ಟೋಗಿದೆ.
ಹ್ಞೂ, ಸರಿಯಾಗಿದೆ.
ಸಾಕು.
ನೀರು ಹಾಕ್ಬೇಕಾ?
ಚೆನ್ನಾಯ್ತು.
ಚೆನ್ನಾಗಿದೆ. ಅದು ನೆಲ್ಲವರೆಕಾಯಿ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ.
ಸೊ ಇವತ್ತು ಮಧ್ಯಾಹ್ನದ ಅಡುಗೆಗೆ ಬಂದ್ಬಿಟ್ಟು ಅಮ್ಮ ತಾಳದ ಮತ್ತು ವಡೆ ಮಾಡಿದರು ಹಾಗೂ ಬಸ್ಸಾರು ಅನ್ನ. ಸೊ ಇದು ಬಂದು ನಮ್ಮ ಮಧ್ಯಾಹ್ನದ ಅಡುಗೆ ಆಗಿತ್ತು. ಆ್ಯಂಡ್ ತುಂಬಾ ಚೆನ್ನಾಗಿ ಯಮ್ಮಿ ಆಗಿತ್ತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಒಂಥರ ಡಿಫ್ರೆಂಟ್ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಒಂಥರ ಡಿಫ್ರೆಂಟ್ ಅಡುಗೆ, ಚೆನ್ನಾಗಿತ್ತು. ಯೂಶ್ವಲಿ ಸಂಕ್ರಾಂತಿಗೆ ಈ ಥರ ತಾಳದ ಎಲ್ಲ ಮಾಡ್ತಾರೆ ಊರ ಕಡೆ ಅಂತ ಹೇಳ್ತಾಯಿದ್ರು ಅಮ್ಮ. ಸೊ ನನಗಂತೂ ಫಸ್ಟ್ ಟೈಮ್ ನಾನು ಅದನ್ನು ಕೇಳಿದ್ದು. ನಿಮ್ಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಆ್ಯಂಡ್ ಇವಾಗ ಬಂದ್ಬಿಟ್ಟು ಊಟ ಎಲ್ಲ ಆದ ನಂತರ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಎಲ್ಲ ಕವರ್ಸ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಸಂಜೆ ಎಳ್ಳು ಬೀರಕ್ಕೆ ಹೋಗಬೇಕಲ್ಲ. ಸೊ ನಾನು ಬಂದು ನಮ್ಮ ರೋಡ್ ಹತ್ರ ಸ್ವಲ್ಪ ಎಳ್ಳು ಬೀರ್ತೀನಿ ಅಷ್ಟೇ. ತುಂಬ ಜಾಸ್ತಿ ದೂರ ಆ ಥರ ಎಲ್ಲ ಏನೂ ಹೋಗೋದಿಲ್ಲ. ನಮ್ಮ ರೋಡಿಗೆ ಮಾತ್ರ ಎಳ್ಳು ಬೀರ್ಬಿಟ್ಟು ಸುಮ್ಮನೆ ಆಗ್ತೀನಿ. Because ಮಾಡಿರ್ತಾರಲ್ವ, ಸೊ ಅದನ್ನು ಒಂದು 4 ಮನೆಗೆ ಕೊಟ್ಟರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದರಿಂದ ಎಳ್ಳು ಬೆಲ್ಲ ಮತ್ತು ಸಕ್ಕರೆ ಹೆಚ್ಚು ಎಲ್ಲನೂ ಹಾಕಿ ಕವರಲ್ಲಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅದು ರೆಡಿ ಮಾಡಬೇಕಾದ್ರೆ ಇನ್ನೊಂದು ಬೇಜಾರು ಕೂಡ ಆಗ್ತಿತ್ತು, ನನಗೊಂದು ಹೆಣ್ಮಗು ಇಲ್ವಲ್ಲ, ಹೆಣ್ಮಗು ಇದ್ದಿದ್ರೆ ನನ್ನ ಮಗಳನ್ನ ಕರ್ಕೊಂಡು ಈ ಥರ ಎಳ್ಳು ಬೀರೋಕ್ಕೆ ಕರ್ಕೊಂಡು ಹೋಗ್ತಿದ್ದೆ ಅನ್ನೋ ಒಂದು ಬೇಜಾರಾಗ್ತಿತ್ತು. ಪರವಾಗಿಲ್ಲ, ಸಿಂಬಾನ ರೆಡಿ ಮಾಡಿಬಿಟ್ಟು ಅವನ್ನೇ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಷ್ಟರಲ್ಲಿ ಏನಾಯಿತು ಅಂತ ಹೇಳ್ತೀನಿ ನೋಡಿ ಮುಂದೆ. ಇನ್ನು ಅದನ್ನ ರೆಡಿನೇ ಮಾಡ್ಕೊತಾ ಇದ್ವಿ. ಅಷ್ಟರಲ್ಲಿ ಲೈಕ್ ನಮ್ಮ ಪಕ್ಕದ ಮನೆಯವರೊಬ್ಬರು ಈ ಥರ ಪಾಪುನ ಕರ್ಕೊಂಡು ಎಳ್ಳು ಬೀರೋಕ್ಕೆ ಅಂತ ಬಂದರು. Because ಅವರು ಸಂಜೆ ಊರಿಗೆ ಹೋಗ್ತೀವಿ ಇರೋದಿಲ್ಲ, ಅದಕ್ಕೆ ಬೇಗನೆ ಬಂದಿದ್ದರು. ಪಾಪುನ ನೋಡಿದಾಗ ಇನ್ನೂ ಜಾಸ್ತಿ ಫೀಲ್ ಆಯಿತು, ಅಯ್ಯೋ ನನಗೊಂದು ಹೆಣ್ಮಗು ಇದ್ದಿದ್ರೆ ಅವಳನ್ನೂ ಕರ್ಕೊಂಡು ಹೋಗ್ಬೋದಾಗಿತ್ತಲ್ಲ ನಾನು ಈ ರೀತಿಯಾಗಿ ಅಂತ. ಬಟ್ that's okay, life ಹೇಗಿರುತ್ತೋ ಹಾಗೇ ಹೋಗ್ತಾ ಇರಬೇಕು. ನನಗಿಬ್ಬರು ಗಂಡು ಮಕ್ಕಳಿದ್ದಾರೆ ಅನ್ನೋ ಬೇಜಾರು ನಿಜವಾಗ್ಲೂ ನನಗಿಲ್ಲ. ಬಟ್ ನನಗೊಂದು ಹೆಣ್ಣಿಲ್ವಲ್ಲ ಅನ್ನೋ ಒಂದು ಬೇಜಾರು ಜಾಸ್ತಿ ಇದೆ ಅಷ್ಟೇ. That's okay.
Thank you ಮಗನೇ.
ಸೆಕೆಂಡ್ ಕೊಡು.
Shaking shaking.
ಕಪ್ ಕೊಡ್ತಾವಳ.
Chicken chicken. Happy Sankranti.
Thank you. Same to.
Sankranti ಹಬ್ಬದ ಶುಭಾಶಯಗಳು ನಿಮ್ಗೆ. ಮುಂದಿನ ವರ್ಷ ಬರ್ತಾರೆ ಅವರೇ ಲಂಗ ಹಿಂಗೆ ಇಟ್ಕೊಂಡು ಪಟಕ ಪಟಕ ಅನ್ಕೊಂಡು.
ಅತಿಥಿ ಬರ್ತಾಳೆ ಈಗ ಅವ್ರ ಅಮ್ಮನ ಜೊತೆ.
ಹಾಗೂ ಲೈಕ್ ಸಂಕ್ರಾಂತಿ ಹಬ್ಬದ ದಿವಸ ಬಂದ್ಬಿಟ್ಟು ಮನೇಲಿ ಈ ಥರ ಕಿಚಡಿ ಅಥವಾ ಸಿಹಿ ಪೊಂಗಲ್, ಖಾರ ಪೊಂಗಲ್ ಏನೇ ಮಾಡಿದ್ರು ಅದು ಈ ಥರ ಹಸುಗಳನ್ನ ಕರ್ಕೊಂಬಂದ್ಬಿಟ್ಟು ಪೂಜೆ ಮಾಡಿ ಮತ್ತು ಹಸುಗಳಿಗೆ ತಿನ್ಸೋದು ಒಂದು ಪದ್ಧತಿ ಇದೆ. ಸೊ ನಮ್ಮ ಕಡೆ ಮಾಡ್ತಾರೆ ಅದನ್ನು. ಆ್ಯಂಡ್ ಹಾಗೆಯೇ ಹಸು ಬಂದಿತ್ತು ಮನೆ ಹತ್ರನೇ. ಸರಿ, ಪೂಜೆ ಮಾಡಿಬಿಟ್ಟು ಕಿಚಡಿ ಮಾಡಿದ್ವಿ. ಸಿಂಬಾಗೆ ಅಂತ ಕಿಚಡಿ ಮಾಡಿದ್ನಲ್ಲ, ಸೊ ಅದನ್ನೇ ದೇವ್ರ ಹತ್ರನೇ ಇಟ್ಟು ಪೂಜೆ ಮಾಡಿದ್ವಿ. ಸೊ ಅದನ್ನೇ ತಿನ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಅಂದರೆ ಹಸು ಮನೆ ಹತ್ರನೇ ಬಂದಿತ್ತು. ಸೊ ಇಟ್ಕೊಂಡು ನಿಂತ್ಕೊಂಡಿದ್ರು ಪುನೀತ. ಬಟ್ ಹಸು ಫುಲ್ಲು ಪಾಪ ಹಸುವಾಗ್ಬಿಟ್ಟಿತ್ತೇನೋ, ಅದಕ್ಕೆ ಫುಲ್ ಎಲ್ಲ ಹೂವು ಗಿವ ಎಲ್ಲನೂ ತಿಂದ್ಬಿಡ್ತು. ಪೂಜೆ ಓಕೆ, ಪರವಾಗಿಲ್ಲ, ತಕ್ಕ ಮಟ್ಟಕ್ಕೆ ಮಾಡಿದ್ವಿ ಹೇಗೋನೋ. ಬಟ್ ಅದು ಪಾಪ ತುಂಬಾ ಹಸುವಾಗ್ಬಿಟ್ಟಿತ್ತು. ಆಮೇಲೆ ಬಾಳೆನೆಲ್ಲ ತೊಗೊಂಬಂದು ತಿನ್ಸಿದ್ವಿ. ಬಟ್ ಸಂಕ್ರಾಂತಿ ಹಬ್ಬದ ದಿವಸ ಈ ಥರ ಹಸುಗಳನ್ನ ನೀಟಾಗಿ ಫುಲ್ ಹಸು ಆಗಲಿ ದನ ಆಗಲಿ ನೀಟಾಗಿ ಸ್ನಾನ ಮಾಡಿಸಿ ಅದಕ್ಕೆ ಈ ಥರ ಕಲರೆಲ್ಲ ಹಾಕಿ ಒಂಥರ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಇನ್ಫ್ಯಾಕ್ಟ್ ದನಗಳಿಗೆಲ್ಲ ಕಿಚಾಯಿಸೋಕೆ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಸಿಕ್ಕಾಪಟ್ಟೆ ಚೆನ್ನಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅದನ್ನಂತೂ ನೋಡೋದೇ ಒಂಥರ ಸಖತ್ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಅಮ್ಮ ಪೂಜೆ ಎಲ್ಲ ಮಾಡಿದ ನಂತರ ಮತ್ತು ನಾನು ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಲೆಕ್ಕಾಚಾರದಲ್ಲಿ ಹಸುಗೆ ಈ ಥರ ಕಾಲು ತೊಳೆದು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಕಾಲು ತೊಳೆದು ಕಾಲಿಗೆ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಬೇಕು, ಹೂವು ಎಲ್ಲ ಮುಡಿಸಿ. ಬಟ್ ಅದೆಲ್ಲ ಹೂವು ಎಲ್ಲ ತಿನ್ಕೊಂಡ್ಬಿಟ್ಟಿತ್ತು. ಸೊ ಹಾಗೆ ಕಾಲನ್ನ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ.
ಹಿಂದ್ಗಡೆ ಬಾಲಕ್ ಮಾಡಿ.
ಇರು ಸುಮ್ಮನಿರು, ಅದೇನು ಮಾಡಲ್ಲ, ಸುಮ್ಮನಿರು,
ಹೋಗಕ್ಕೆ ಬಿಡು.
ಏನು ಮಾಡಲ್ಲ. ನಾವ್ ಹಿಂಗ್ ಸುಮ್ಮನೆ ಇದ್ರೆ ಅದೇನು ಮಾಡಲ್ಲ. ನಾವೇನಾರು ಅದಕ್ಕೆ ಏನಾರು ಹಿಂಸೆ ಕೊಡ್ತಾರೆ.
ಇನ್ನೇನು ಸಾಯ್ತಲ್ಲ ಬಿಡು ಪ್ರಸಾದ್. ಹೋಗೋ ಭಗವಂತ ಸ್ವಾಮಿ.
ಇದು ಗುದ್ದತ್ತೆ. ಇಲ್ಲ, ಗುದ್ದಲ್ಲ.
ಹೋಗಪ್ಪ ಹೋಗಪ್ಪ ಸ್ವಲ್ಪ ಸ್ವಾಮಿ ಒಳ್ಳೇದು ಮಾಡಿ.
ಮಾಮ ಬಾಯ್.
ಹೋಗ್ಲಿ ಅಂತ ಹೋಗು ಭಗವಂತ, ಹೋಗೆ ಬಸವೇಶ್ವರ ಸಾಕು ಹೋಗೆ. ಎಷ್ಟು ಚೆನ್ನಾಗಿತ್ತು ಅಲ್ವಾ? ಹ್ಞೂ ಹೋಗಪ್ಪ.
ಇಬ್ರು ತಕೊಂಡು.
ಓಕೆ ಫ್ರೆಂಡ್ಸ್, ರೆಡಿ ಆಗಿದ್ದಾಯ್ತು. ಆ್ಯಂಡ್ ಈ ಒಂದು ಸ್ಯಾರಿನ ಉಟ್ಕೊಂಡಿದ್ದೀನಿ. ಸ್ವಲ್ಪ ಕೆಳಗಡೆ ಸೈಡ್ ಅದು ಕ್ಲೀನಾಗಿ ಕುತ್ಕೋತಾ ಇಲ್ಲ, ಬಟ್ that's okay. So ಹೇಗೆ ಕಾಣಿಸ್ತಿದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಬಂದು ನನ್ನ ಇವತ್ತಿನ ಸ್ಯಾರಿ. ನಂಗೆ ಆ್ಯಕ್ಚುಲಿ ಈ ಕಲರ್ ತುಂಬ ಜಾಸ್ತಿ ಇಷ್ಟ. ಗೋಲ್ಡನ್ ಕಲರ್ ಸ್ಯಾರೀಸ್ ತುಂಬಾ ಚೆನ್ನಾಗಿ ಕಾಣುತ್ತೆ, ಒಂಥರ ಡಿಫ್ರೆಂಟ್ ಲುಕ್ನೇ ಕೊಡುತ್ತೆ. ಸೊ ಎಸ್, ಒಂದ್ ಸೈಡ್ ಪಿನ್ ಮಾಡ್ಕೊಂಡಿದ್ದೀನಿ because full pin-up ಎಲ್ಲ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಆ್ಯಂಡ್ ಬನ್ನಿ ಇವಾಗ ಎಳ್ಬೀರಕ್ಕೆ ಹೋಗ್ಬೇಕು. ಸೊ ಮನೇಲಿ ಹೆಣ್ಮಕ್ಳೆಲ್ಲ ಅಂದರೆ ನಾವೇ ಹೋಗ್ಬೇಕಾಗುತ್ತೆ, ನಾವೇ ಹೆಣ್ಮಕ್ಳಾಗಿ. ಆ್ಯಂಡ್ ಲೈಕ್ ಸಿಂಬನ ಕರ್ಕೊಂಡು ಹೋಗ್ತೀನಿ ಜೊತೆಲಿ. ಅವನಿನ್ನೂ ಚಿಕ್ಕವನಲ್ವ, ಫಸ್ಟ್ ಎಲ್ಲ ಲಕ್ಷಿತ್ನ ಕರ್ಕೊಂಡು ಹೋಗ್ತಿದ್ದೆ ಒಂದು 2 ಇಯರ್ಸ್. ಇವಾಗ ಸಿಂಬನ ಕರ್ಕೊಂಡು ಹೋಗ್ಬಿಟ್ಟು ಎಳ್ಬೀರ್ಬಿಟ್ಟು ಬರೋಣ ಅಂತ. ಸೊ ಬನ್ನಿ ಇವಾಗ ಫಸ್ಟು ನಿಮ್ಮ ಜೊತೆನೇ ಎಳ್ಬಿರ್ತೀನಿ. ಓಕೆ, ಸೊ ಇಲ್ಲಿ ನನ್ನ ಅರಿಶಿನ ಕುಂಕುಮ ಎಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬರ ಜೀವನದಲ್ಲೂ ಆ ದೇವರು ಸುಖ, ಸಮೃದ್ಧಿ, ಸಂತೋಷ ಪ್ರತಿಯೊಂದನ್ನು ತರಲಿ ಅಂತ ಬೇಡ್ಕೊತೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ 24 24ದು ಇದು ನಮ್ಮ ಮೊದಲನೇ ಹಬ್ಬ. ಸೊ ಡೆಫಿನೆಟ್ಲಿ ನಮಗೆ ಅಂತ ಹೊಸ ವರ್ಷ ಬರೋದು ಯುಗಾದಿ ಹಬ್ಬಕ್ಕೇನೆ. ಬಟ್ ಈ 2024ರಲ್ಲಿ ಈ ಮೊದಲನೇ ಹಬ್ಬ ಹಾಗೂ ಇನ್ನೂ ಬರುವಂಥ ಪ್ರತಿಯೊಂದು ಹಬ್ಬನೂ ಪ್ರತಿಯೊಬ್ಬರ ಮನೆಯಲ್ಲೂ ಸುಖ, ಶಾಂತಿ, ಸಮೃದ್ಧಿ, ಸಂತೋಷ ಪ್ರತಿಯೊಂದನ್ನು ತರಲಿ ಅಂತ ದೇವರ ಹತ್ರ ಬೇಡ್ಕೊತೀನಿ. So happy Sankranti, happy Pongal ಪ್ರತಿಯೊಬ್ಬರಿಗೂ. ಆ್ಯಂಡ್ ನಿಮ್ಮ ಮನೆಯಲ್ಲಿ ನೀವು ಸಂಕ್ರಾಂತಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ?
ನೀನ್ ಹಿಂಗ್ ಇಟ್ಕೊಂಡು ವಿಶ್ ಮಾಡು ಅಂದ್ರೆ?
ಓ, ನೀವು ಇಲ್ಲ. ಅಮ್ಮ ಬಂತ? ಅಮ್ಮ ಬಾರಮ್ಮ, ಬನ್ನಿ.
ಓ ಮಾಡ್ಬಿಟ್ಟು ನಡಿ ಜಾನ್ಕಿ, ಸಾಕು.
ನಾನೆಲ್ಲ ರೆಡಿ ಮಾಡಿದೀನಿ, ಬಾರಮ್ಮ. ಸಂಕ್ರಾಂತಿ ವಿಶ್ ಮಾಡೋಣ. ರೆಕಾರ್ಡ್ ಆಗ್ತಾ ಇದ್ದ? ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಳ್ಳು ಬೆಲ್ಲನ ತಿಂದು ಸಿಹಿ ಸಿಹಿಯಾಗಿ ಮಾತಾಡಿ. ಪ್ರತಿಯೊಬ್ಬರಿಗೂ happy Pongal, happy Makara Sankranti. And ಎಲ್ಲರ ಜೀವನದಲ್ಲೂ ಆ ದೇವರು ಸುಖ, ಶಾಂತಿ, ಸಮೃದ್ಧಿ ಪ್ರತಿಯೊಂದನ್ನು ತರಲಿ ಅಂತ ಬೇಡ್ಕೊಂತೀವಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ನಮಗೂ ಕೂಡ ಒಳ್ಳೇದಾಗ್ಲಿ. ನನ್ನ ಮಗ ನೋಡಿ ಹೆಂಗ್ ನೋಡ್ತಾನೆ.
ಚೆನ್ನಾಗಿ ಹೆಂಗ್ ವಿಶ್ ಮಾಡ್ತಿದ್ದು.
ಹೇಳಮ್ಮ, ಹ್ಯಾಪಿ ಪೊಂಗಲ್. ಓಕೆ, ಇವಾಗ ನಾನು ಎಳ್ಬೀರಕ್ ಹೋಗ್ತಾ ಇದ್ದೀನಿ. ನಂದೆಲ್ಲ ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಹೋಗ್ಬಿಟ್ಟು ಫಸ್ಟ್ ಎಳ್ ಬೀರ್ ಬರೋಣ.
ಹ್ಯಾಪಿ ಸಂಕ್ರಾಂತಿ ಅಲ್ಚಿನ್, ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ಮುಚ್ಚಬೇಕಿದ.
ಹೋಗೋಣಮ್ಮ.
ಸೊ ಇವಾಗ ನಾನು ಹಾಗೂ ಅಮ್ಮ ಇಬ್ಬರೂ ಹೋಗ್ತಾ ಇದ್ದೀವಿ. ಅಂದರೆ ನಾನೇ ಎಳ್ಬಿರಕ್ಕೆ ಹೋಗ್ತಾ ಇರೋದು, ಬಟ್ ಸಿಂಹನ ಎತ್ಕೊಂಡು ಅದು ಎಳ್ಳಿನ ತಟ್ಟೆ ಅದೆಲ್ಲನೂ ಎತ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಅಮ್ಮ ಸರಿ ಬಾ ನಾನು ಇಲ್ಲಿ ರೋಡ್ ತನಕ ಬರ್ತೀನಿ ಅಂತ ಹೇಳಿದ್ರು. ಆ್ಯಂಡ್ ಅಲ್ಲಿ ಒಂದು ಎರಡು ಮನೆಗೆ ಹೋದ್ವಿ, ಅಂದರೆ ಅಮ್ಮನ ಫ್ರೆಂಡ್ ಮನೆಗೆ ಹೋದ್ವಿ, ಮತ್ತು ಅಲ್ಲಿಂದ ಮತ್ತು ನಾನು ಒಬ್ಬಳೇ ಎಲ್ಲ ಕಡೆಗೂ ಹೋಗ್ಬಿಟ್ಟು ಎಳ್ಳು ಬೀರ್ಬಿಟ್ಟು ಬಂದೆ. Because ಆಗಲೇ ಸಂಜೆ ಆಗಿಬಿಟ್ಟಿತ್ತಲ್ಲ, ಸಿಂಬಾದು ನಿದ್ದೆ ಟೈಮ್ ಬೇರೆ ಆಗಿಬಿಟ್ಟಿತ್ತು. ಆ್ಯಂಡ್ ನೀವು ಯಾರೆಲ್ಲ ಎಳ್ಳು ಬೀರ್ತೀರಾ ಅನ್ನೋದು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇದು ಒಂಥರ ಚೆನ್ನಾಗಿರುತ್ತೆ, ಏನೋ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ.
ನಮ್ಮ ಸಿಂಬನ್ ನೆನ್ಕೊಂಡ್ರು ಬೇಗ ಒಂಥರ ಒಂಥರ ಮುದ್ದು ಮುದ್ದಾಗೊಳೆ ಗೊಂಬೆ ಥರ ಓಡಾಡ್ತಾ ಇರ್ತದಲ್ಲ, ಯಾಕೋ ಬೇಜಾರು.
ಅಮ್ಮ, ಹಬ್ಬ ಎಲ್ಲ ಹೆಂಗಾಯ್ತು?
ಸೂಪರಾಗಾಯ್ತು.
ಸೂಪರ್ ಆಗೈತಾ? ಚೆನ್ನಾಗಿತ್ತಲ್ವ ಹಬ್ಬ?
ಚೆನ್ನಾಗಿತ್ತಾಯ್ತು ಹಬ್ಬ.
ಆದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ರಾತ್ರಿ ಇವಾಗ ಕೂತ್ಕೊಂಡಿದ್ವಿ, ಪುರ್ಸತ್ತೆ ಇಲ್ಲತ್ತೆ, ಬರೀ ಅದಕ್ಕೆ ಅದ್ ಮಾಡು ಇದು ಮಾಡು.
ಇದು ಮಾಡು, ಇದು ಮಾಡು, ಅದು ಮಾಡು, ಎಲ್ಲ ಮನೆ ತುಂಬ ಇದ್ರೇ ಒಂಥರ ಏನೋ ಖುಷಿ ಖುಷಿ ಆಯಿತು. ಏನು ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ ಅದು.
ಅಮ್ಮ ಅದೇ ಹೇಳ್ತಾ ಇದ್ದಾರೆ, 4 ಡೇಸ್ ಹೇಗ್ ಟೈಮ್ ಕಳೀತು ಅಂತಾನೆ ಗೊತ್ತಾಗ್ಲಿಲ್ಲ. ಇನ್ನು ನಾಳೆ ಒಂದ್ ದಿವಸ, ನಾಳೆ ಹೊಸ ತಡುಕು.
ತಡ್ಕೊ,
ಏನ್ ಮಾಡೋದಮ್ಮ ನಾಳೆ?
ಏನೋ ಮಾಡು.
ನಾಳೆ ಹೊಸ ತಡುಕು ಮಟನ್ ಗಿಟನ್ ತಗೊಂಬಂದು ತಿನ್ಕೊಂಡು ಅಲ್ಲಿಗೆ ಹಬ್ಬನ ಮುಗಿಸ್ಕೊಂಡು ಹೋಗೋದು. ಮತ್ತೆ ಬೆಂಗಳೂರು, ಅದೇ ಜೀವನ, ಅದೇ ಇದು. ಲಕ್ಷಿ ಹಾಯ್ ಹೇಳು ಮಗನೇ ಅಮ್ಮ ವಿಡಿಯೋಗೆ.
ಹೇಳಪ್ಪ,
ಈ ಎಲ್ಲರಿಗೂ ನಿನ್ ಸಂಕ್ರಾಂತಿ ಹಬ್ಬ ವಿಶ್ ಮಾಡಿಲ್ಲ ಹೇಳು. ಹ್ಯಾಪಿ ಮಕರ ಸಂಕ್ರಾಂತಿ.
ಹೇಳು, ಕರೆಕ್ಟಾಗಿ ಕೂತ್ಕೋ.
Happy Makar Sankranti.
ಕರೆಕ್ಟಾಗಿ ಕುತ್ಕೊಂಡು ಹೇಳು, ಮುಂದೆ ಬಾ. ಹೇಳು.
Happy
ಇಲ್ಲಿ ನೋಡು, ವಿಡಿಯೋ ನೋಡು.
ಹೇಳು.
ಹ್ಯಾಪಿ ಸಂಕ್ರಾಂತಿ.
Happy Sankranti.
ಇಲ್ಲಿ
ಎಲ್ಲರ ಸಂಕ್ರಾಂತಿ ಹಬ್ಬಕ್ಕೆ ಶುಭಾಶಯಗಳು ಎಲ್ಲರಿಗೂ ಹೇಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳು ಮಗನೇ. ಅವ್ರು ತಿನ್ನೋ ಬ್ಯುಸಿನಲ್ಲಿದ್ದಾರೆ. ಓಕೆ ಫ್ರೆಂಡ್ಸ್, ನಮ್ಮ ಹಬ್ಬ ನೋಡ್ಕೊಂಬಂದ್ರಿ ಯಾವ ರೀತಿಯಾಗಿತ್ತು, ನಿಮ್ಮ ಹಬ್ಬ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಒಂಥರ ಚೆನ್ನಾಗಿತ್ತು ಹಬ್ಬ ಎಲ್ಲ ಮುಗೀತು, ಸಿಂಬಾ ಮಲಗಿದ್ದಾನೆ. ಇನ್ನು ನಾವು ಮತ್ತೆ ರಾತ್ರಿ ಅಡುಗೆ ಮತ್ತೆ ಇನ್ನೊಂದ್ಸತಿ ಪ್ರಿಪೇರ್ ಮಾಡಿ ಊಟ ಮಾಡಿ ಮಲಗೋದಷ್ಟೇ. ಸೊ ಇವತ್ತಿನ ದಿನ ಅಂತೂ ತುಂಬಾನೇ ಚೆನ್ನಾಗೋಯ್ತು. ಈ ಒಂದು ವರ್ಷದ ಮೊದಲನೇ ಹಬ್ಬ ಚೆನ್ನಾಗಿತ್ತು. ಇನ್ನು ಮುಂದೆ ಬರುವಂಥ ಎಲ್ಲ ಹಬ್ಬನೂ ಹೀಗೆ ಇರಲಿ ಅಂತ ಆಶಿಸ್ತೀವಿ ಹಾಗೂ ನಿಮಗೂ ಕೂಡ ಹಾರೈಸ್ತೀವಿ. ಹಾಗೆ ಖುಷಿ ಖುಷಿಯಾಗಿ ಎಲ್ಲ ಹಬ್ಬನೂ ಸೆಲೆಬ್ರೇಟ್ ಮಾಡಿ ಅಂತ. ಸೊ ಪ್ರಾಬ್ಲಿ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ಆ್ಯಂಡ್ ನಿಮ್ಗೆ ಏನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನಿಸ್ತು ಅಂತ, ಹಾಗೂ ಇನ್ಯಾವ ರೀತಿಯಾದ ಕಾಮೆಂಟ್ ಮಾಡಬೇಕು ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್ ಕಣಮ್ಮ,
ಬಾಯ್.
ಓಕೆ ಫ್ರೆಂಡ್ಸ್, ಚೇಂಜ್ ಎಲ್ಲ ಮಾಡಿದ್ದಾಯಿತು. ಆ್ಯಂಡ್ ಇವಾಗ ಬಂದ್ಬಿಟ್ಟು ದೋಸೆ ಮಾಡ್ತಾ ಇದ್ದೀನಿ, ರವೆ ದೋಸೆ. ಸೊ ಅಮ್ಮ ಬಂದ್ಬಿಟ್ಟು ರವೆನ ರುಬ್ಬಿಟ್ಟು ಇಟ್ಟಿದ್ರು, because ಅದು ಮಧ್ಯಾಹ್ನ ಪಲ್ಯ ಮಾಡಿದ್ರಲ್ಲ, ಸೊ ಪಲ್ಯಕ್ಕೇ ರವೆ ದೋಸೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸ್ವಲ್ಪ ರೈಸ್ ಮತ್ತು ಸಾಂಬಾರ್, ವಡೆ ಇದಿದೆ. ಸೊ ಇದು ನಮ್ಮ ಡಿನ್ನರ್ ಇವತ್ತಿಂದು. ಚೆನ್ನಾಗೋಯ್ತು ಇವತ್ತಿನ ದಿನ, ತುಂಬಾ ಚೆನ್ನಾಗಿತ್ತು, ತುಂಬಾ ಒಂಥರ ಚಿಯರ್ಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಈ ವರ್ಷ ಒಂದು ಮಿಸ್ ಆಯಿತು, ಅದೇನಪ್ಪ ಅಂದರೆ ಕಿಚ್ಚು ಹಾಯಿಸೋದು. ಸೊ ಪ್ರತಿ ವರ್ಷ ನಾನು ಇಲ್ಲಿ ಇರಬೇಕಾದ್ರೆ ಪ್ರತಿ ವರ್ಷ ನಾನು ಕಿಚ್ಚು ಹಾಯಿಸೋದು ನೋಡೋಕೆ ಹೋಗ್ತಿದ್ದೆ. ಇಲ್ಲಿ ಮಂಡ್ಯದು ಸ್ಟೇಡಿಯಂ ಇದೆಯಲ್ಲ, ಅಲ್ಲಿ ಮಾಡ್ತಾಯಿದ್ರು. ಬಟ್ ಈ ವರ್ಷ ಆ್ಯಕ್ಚುಲಿ ಇಲ್ಲ, ಸ್ಟೇಡಿಯಂ ಏನೋ ರೆಡಿ ಮಾಡ್ತಾ ಇದ್ದಾರಂತೆ. ಸೊ ಸ್ಟೇಡಿಯಂ ಒಳಗೆ ಮಾಡಿಲ್ವಂತೆ, ಬಟ್ ರೋಡ್ ಸೈಡಲ್ಲಿ ಮಾಡಿದ್ರಂತೆ. ಸಿಕ್ಕಾಪಟ್ಟೆ ರಶ್ ಇತ್ತು, ಸೊ ಅಲ್ಲಿಗೆ ಬೇಡ ಅಂತ ಅಂದರು ಪುನೀತ.
ಅದೊಂದು ಮಿಸ್ ಆಯಿತು. ಅದಲ್ದಂತೆ ಸಂಕ್ರಾಂತಿ ಹಬ್ಬ ಫುಲ್ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಇವತ್ತು ರೀಲ್ಸ್ ಮಾಡ್ಕೋಬೇಕಿತ್ತು. ನಾನೊಂದು ಸ್ಯಾರಿ ಎಲ್ಲ ಉಟ್ಕೊಂಡು ಅಷ್ಟು ಚೆನ್ನಾಗಿ ರೆಡಿಯಾಗಿದೆ, ಬಟ್ ಒಂದು ರೀಲ್ಸೇ ಮಾಡ್ಕೊಳಕ್ಕಾಗಲಿಲ್ಲ. ಆ್ಯಕ್ಚುಲಿ ಏನು ನಾನು ಮರ್ತೇ ಹೋದೆ, because ಎಲ್ಲರೂ ಮನೆಗೆ ಬರ್ತಾಯಿದ್ರು ಅರ್ಶಿನ ಕುಂಕುಮಕ್ಕೆ. ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು, ಒಂದು ನಿಮಿಷ. ಸೊ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಮತ್ತು ನಾನು ಕೂಡ ಎಳ್ಬೀರಕ್ಕೆಲ್ಲ ಹೋಗಿದ್ನಲ್ಲ, ಸೊ ಮರ್ತೇ ಹೋಯ್ತು. ಲಚ್ಚು ಫೋನ್ ಮಾಡಿ ಅಕ್ಕ ರೀಲ್ಸ್ ಮಾಡ್ಕೊಂಡೇನೆ ಅಂತ ಹೇಳಿದಾಗಲೇ ನಂಗೆ ನೆನಪಾಯಿತು, ಅಯ್ಯೋ ಹೌದಲ್ವ, ನಾನು ರೀಲ್ಸೇ ಮಾಡ್ಕೊಂಡಿಲ್ಲ ಅಂತ. ಬಟ್ that's okay, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಮಾಡ್ಕೊತೀನಿ. ಆ್ಯಂಡ್ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಓಕೆನಾ? ಸೊ ಇವಾಗ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ bye, tata, see you, good night.